ಸತ್ಯಣ್ಣ ನಾವು ಹೇಳಂಗಿಲ್ಲ, ಬಹುಶಃ ದಾನವೀರ ಶೂರ ಕರ್ಣ ಅಂದರೆ ಇವ್ರಿಗೆ ಆಗ್ಬೋದೇನೋ ಅಂತ ಗೊತ್ತಿಲ್ಲ, ಹೌದಲ್ಲ? ಅಂತೂ ಇಂತೂ ಭಾಷಣ ಬಿಟ್ಕೊಟ್ರಿ. ವೇದಿಕೆ ಮೇಲೆ
ದಯವಿಟ್ಟು
ಆಸೀನರಾಗಿರ್ತಕ್ಕಂಥ
ಯಾಕೆ ಆಮೇಲೆ ಮಾತಾಡಿ.
ಸಂಘದ ಅಧ್ಯಕ್ಷರು ಹಾಗೂ ನನ್ನ ಗುರುಗಳು ಗೋಪಾಲ್ ರೆಡ್ಡಿ ಸಾರು, ನನ್ನ ಪ್ರೀತಿಯ ನನ್ನ ಹಿರಿಯ ಸೋದರಿ ಬಡ್ಡಿ ಚಂದ್ರಕ್ನು, ಆಗ ಒಂದು ರೆಬಲ್ ಸ್ಟಾರ್ ಅಂತ ನಾನು ಹೆಸರಿಡ್ತೀನಿ ಅವ್ರಿಗೆ. ಅವ್ರು ನೋಡ್ರೆ ನನಗೆ ಭಯ ಜಾಸ್ತಿ. ಫಸ್ಟ್ ಸ್ಟಾರ್ಟಿಂಗಲ್ಲಿ ಮೀಟ್ ಮಾಡಿದೆ, ಕತ್ಲಲ್ಲಿ ಮೀಟ್ ಮಾಡಿದೆ. ನಾನು ಕುಡುಮಲ್ಲ ಮುಂಜಕ್ಕೆ ಏನು ಸ್ವಾಮಿ ಅಟ್ ನೋಡಯಪ್ಪ ಅಂತಂದೆ. ನೇರವಾಗಿ ಮಾತಾಡ್ತಾರೆ ವೆಂಕಟಾಚಲಪತಿ, ಭಾರಿ ಇಷ್ಟ ನನಗೆ ಅವರು. ಬಟ್ ಗೊತ್ತಿಲ್ಲ ಅಷ್ಟೇ, ನಾನು ತುಂಬ ಇಷ್ಟಪಡುವಂಥ ವ್ಯಕ್ತಿ ವೆಂಕಟಾಚಲಪತಿ. ಈಗ ಫ್ರೀ ಆಗಿದ್ದಾರೆ, ಹೇಗೆ ಬೇಕಾ ನಾವು ಯೂಸ್ ಮಾಡ್ಕೊಬೋದು ಚೆನ್ನಾಗೀಗ ರೇಡ್ ಆಗಿದ್ದಾರೆ ಈಗ. ಈಗ ನಮ್ಮ ಸತ್ಯಣ್ಣ ನಾವು ಹೇಳಂಗಿಲ್ಲ, ಬಹುಶಃ ದಾನವೀರ ಶೂರ ಕರ್ಣ ಅಂದರೆ ಇವ್ರಿಗೆ ಆಗ್ಬೋದೇನೋ ಅಂತ ಗೊತ್ತಿಲ್ಲ, ಹೌದಲ್ಲ? ಸೊ ನಮ್ಮ ಜಿಲ್ಲೆಯಿಂದ ಬಂದಿರತಕ್ಕಂಥ ನಮ್ಮ ಪಕ್ಕದ ಊರವರು ಅಣ್ಣವರು, ಹಾಗೂ ಜಯರಾಮಣ್ಣವರು, ನಮ್ಮ ಮುನ್ರತ್ನಮ್ಮವರು, ಆಕ್ಟಿವ್ ಪರ್ಸನ್ ಮುನ್ರತ್ನಮ್ಮಣ್ಣ, ಹೌದು ಓಕೆ. ಎಲ್ಲ ನನ್ನ ಪೂಜ್ಯ ಜಯರಾಮಣ್ಣ ಹೇಳಿದೆ, ಪೂಜ್ಯ ಎಲ್ಲ ಡಿಪಾರ್ಟ್ಮೆಂಟಲ್ಲೂ ಇದ್ದೀರಿ. ಬಹುಶಃ ನಿಮ್ಮ ಹತ್ರ ಸಿಗ್ದಂಗೆ ನಮ್ಗೆ ಇನ್ಫಾರ್ಮೇಷನ್ ಎಲ್ಲೂ ಸಿಗಲ್ಲ. ಮಾಹಿತಿ ಲೀಕ್ ಔಟ್ ಮಾಡಿದ್ರೆ ನೀವೇ ಮಾಡ್ಬೇಕು ನನಗೆ ಡಿಪಾರ್ಟ್ಮೆಂಟಲ್ಲಿ. ಅದಕ್ಕೊಂದು ಟಾಸ್ಕ್ ಇದು ಹಾಕ್ಕಂತೀನಿ, ನನಗೆ ನಿಮ್ಮಿಂದ ನನಗೆ ಕೆಲವು ಮಾಹಿತಿಗಳನ್ನು ನಿಮ್ಮಿಂದ ಕಲಿಬೇಕು, ನಾನು ಏನೇನು ಇರುತ್ತಂತ ಕಲಿಬೇಕು. ಇನ್ನೂ ಆರು ತಿಂಗಳಾಗಿದೆ ಅಷ್ಟೇ. ನಾನು ಬಹುಶಃ ಇನ್ನೂ ನಾನು ಲರ್ನರ್, ನಾನು ಇನ್ನು ಶಾಸಕನಾಗಿ ನಾನು ಲರ್ನರ್. ಎಲ್ಲರೂ ಬಂದು ನಾನು ಏನಂತಾರೆ ಜನಪ್ರಿಯ ಶಾಸಕ ಅಂತ ಒಂದು ವರ್ಷ ಆದಮೇಲೆ ಹೇಳ್ಬೇಕು ನೀವು ಜನಪ್ರಿಯನ ಇಲ್ಲ ಶಾಸಕರ ಅಂತ, ಹೌದಾನೆ? ಸೊ ನಾನು ಸ್ವಲ್ಪ ನೇರವಾಗಿ ಮಾತಾಡ್ತೀನಿ, ನಾನು ಸ್ವಲ್ಪ ನೇರವಾಗಿ ಮಾತಾಡ್ತೀನಿ. ಕೆಲವರಿಗೆ ಅದು ಆಗೋದಿಲ್ಲ. ಯಾಕೆಂತಂದರೆ ನೇರ ನುಡಿ ಯಾರು ಮಾತಾಡ್ತಾರೋ ಹೊಟ್ಟೆಲಿ ಏನಿರಲ್ಲ, ಅಲ್ಲೇ ಇಟ್ಕೊಂಡು ಹೋಗ್ತಾ ಇರ್ತಾರೆ, ಅಲ್ಲೇ ಆಡ್ರೆ ಅಲ್ಲೇ ಬಹುಮಾನ. ಬಹುಶಃ ನಾನು ಇಟ್ಕೊಂಡು ಹೋಗ್ತಕ್ಕಂಥ ಪರಿಸ್ಥಿತಿ ನಾನು ಇವತ್ತು ನಾನು ಇಲ್ಲ. ಒಂದಂತೂ ನಾನು ಹೇಳ್ತೀನಿ, ನಾನು ಹೇತಕ್ಕಾಗಿ ರಾಜಕಾರಣಕ್ಕೆ ಬಂದೆ ಅಂತ ನಿಜವಾಗ್ಲೂ ಗೊತ್ತಿಲ್ಲ. ಬಂದಾದ್ಮೇಲೆ ಸೋತಾದ್ಮೇಲೆ ಗೊತ್ತಾಯ್ತು ನಾನು ರಾಜಕಾರಣಕ್ಕೆ ನಾನು ಏನಕ್ಕೆ ಬಂದೆ, ಯಾವ ರೀತಿ ಸಿಕ್ಕಾಕೊಂಡೆ ಅಂತ. ಆಮೇಲೆ ಬಹುಶಃ ನನಗೆ ಯಾಕೆ ಈ ಮುಳಬಾಗಲಕ್ಕೆ ಆ ದೇವ್ರು ನನ್ನ ಕರ್ಕೊಂಬಂದ್ರು ಅಂತ ಲೇಟಾಗಿ ನನ್ನ ಕೇಳ್ಕೊಂಡೆ. ಬಹುಶಃ ಒಂದು ಕೆಲವೇ ದಿವಸದಲ್ಲಿ ಬಂದು ಕೆಲವೇ ಅಂತರದಿಂದ ನಾನು ಸೋತ್ರುವೆ ನನಗೆ ಗೊತ್ತಾಯಿತು, ನಾವು ಭತ್ತ ಹಾಕಿದ್ರೆ ರಾಗಿ ಬರಲ್ಲ, ರಾಗಿ ಹಾಕಿದ್ರೆ ರಾಗಿನೇ ಬರ್ತದೆ. ಹಾಕೋಕ್ಕಿಂತ ಮುಂಚೆ ಯೋಚನೆ ಮಾಡ್ಬೇಕು, ರಾಗಿ ಹಾಕ್ಬೇಕು ಭತ್ತ ಹಾಕ್ಬೇಕಂತ. ಯಾಕೆ ಹೇಳಿ? ತಿನ್ನೋದು ನಾವೇ.
ಮೋಸ ಹಾಕ್ಬೇಕಾ ಒಳ್ಳೇದು ಹಾಕ್ಬೇಕಾ ನಾವು ಹಾಕಬೇಕು, ಹೌದಾನೆ? ನಾವು ಹಾಕೋಕ್ಕಿಂತ ಮುಂಚೆ ಯೋಚನೆ ಮಾಡ್ಬೇಕು ಏನು ಹಾಕಬೇಕು ಅಂತ. ಅದು ಸಿಕ್ಕಿದ್ದು ವಾಪಸ್ ನಮಗೆ ಬರ್ತದೆ, ಕರ್ಮ ಅನ್ನೋದು ನಮಗೆ ವಾಪಸ್ ಬರ್ತದೆ. ಬಹುಶಃ ಮೂರು ಸಾವಿರ ಓಟಿಂದ ನಾನು ಅವತ್ತು ಸೋತೆ. ಬಹುಶಃ ಅಂದಿಂದ ನಾನು ಬಿಡಲಿಲ್ಲ ನಿಮ್ಮನ್ನು, ಬಟ್ ನಾನು ಸರ್ವಿಸ್ ಮಾಡ್ಕೊಂಡೇ ಬಂದೆ. ಬಹುಶಃ ನಾನು ಅಂದ್ಕೊಂಡಿದ್ದು ಸತ್ಯ ಹೇಳ್ತೀನಿ, ಬಹುಶಃ ಒಂದು ಎಪ್ಪತ್ತು ಎಪ್ಪತ್ತೆರಡು ಸಾವಿರ ಓಟ್ ನನಗೆ ಬರ್ಬೋದು ಅಂದ್ಕೊಂಡೆ. ನನ್ನ ಕ್ಯಾಲ್ಕುಲೇಷನ್ ಪರವಾಗಿ ಒಂದು ಎಪ್ಪತ್ತೆರಡು ಎಪ್ಪತ್ತ್ಮೂರು ಸಾವಿರ ಓಟ್ ನನಗೆ ಬರ್ಬೋದು ಅಂದ್ಕೊಂಡೆ. ಸೊ ಪ್ರಾಮಿಸ್ ನಾನು ಹೇಳ್ಬಾರ್ದು, ನಾನು ದಿಗ್ಭ್ರಮ ಆಗ್ಬಿಟ್ಟೆ ಅವತ್ತು. ತೊಂಬತ್ತೈದು ಸಾವಿರ ಓಟು ಇತಿಹಾಸದಲ್ಲಿ ಮುಳಬಾಗಲ್ಲಿ ಯಾರೂ ತಗೊಂಡಿಲ್ಲ, ಇಡೀ ಜಿಲ್ಲೆ ಯಾರೂ ತಗೊಂಡಿಲ್ಲ. ಅಷ್ಟು ಜನ ಇಷ್ಟಪಟ್ಟು ಒಂದು ಲಕ್ಷ ಅರವತ್ತೈದು ಸಾವಿರ ಓಟಲ್ಲಿ ತೊಂಬತ್ತೈದು ಸಾವಿರ ತೊಂಬತ್ತೇಳು ಸಾವಿರ ಓಟು ನನಗೆ ಹಾಕಿದ್ದಾರೆ. ಅವತ್ತು ಗೊತ್ತಾಯಿತು ನಾನು ಹಾಕಿದ್ದು ನನಗೆ ವಾಪಸ್ ಬರುತ್ತೆ ಅಂತ, ನಾನು ಹಾಕಿದ್ದು ನನಗೆ ವಾಪಸ್ ಬರುತ್ತೆ ಅಂತ. ಸೊ ಅಂಥ ಒಂದು ನನ್ನ ನಾಡು, ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ, ಶಶನ ಹೆಮ್ಮೆಯಿಂದ ಮಾತಾಡ್ತೀನಿ. ನಂದು ನಿಂದು ಯಾವ ಊರು ನಾನು ಮುಳಬಾಗಲ್ ಅಂತ ಹೇಳ್ತೀನಿ. ಯಾಕೆ ಹೇಳಿ? ನನ್ನ ತಲೆ ಎತ್ತಿ ನಾನು ಮಾತಾಡ್ತೀನಿ, ಆಯ್ತಲ್ವಾ? ಮುಳಬಾಗಲು ಅಂತ ಯಾಕೆ ಹೇಳಿ? ನಮ್ಮಿಂದನೇ ಹೋಗ್ಬೇಕು ಮೂಡ್ಲಕಿಂಡ ಮೂಡ್ಲಬಾಗಲು ಎಲ್ಲನೂ, ಆಯ್ತಲ್ವಾ? ಅಂಥ ಹೆಮ್ಮೆಯ ನಾಡು. ಬಹುಶಃ ಇನ್ನೂ ಅರ್ಧ ಬುಕ್ ಓದಿದೆ ಕರ್ನಾಟಕ ಇತಿಹಾಸದಲ್ಲಿ ಮುಳಬಾಗಲ ಬಗ್ಗೆ ಎಷ್ಟು ಇತಿಹಾಸ ಪರಂಪರೆ ಇದೆ ಅಂತಂದರೆ, ನಾನು ಇನ್ನೂ ಅಯ್ಯೋ ಇಂಥ ಊರಪ್ಪ ಇದು, ಎಂಥ ಊರಿಗೆ ಭಗವಂತ ನಾನು ಕರ್ಕೊಂಬಂದು ಇಟ್ಟವನಪ್ಪ ಅಂತ ಬಹುಶಃ ನಿಮಗೆ ಗೊತ್ತಿರಲಿ. ತಾವುಗಳು ನೀವೊಂದು ಮಾತು ಹೇಳಿದ್ರಿ ಅವಾಗಲೇ, ಪದೇ ಪದೇ ನೀವು ಕೇಳಿಲ್ಲ, ಬಟ್ ನಾನೇ ಹೇಳ್ತೀನಿ. ನಾನು ಅವತ್ತು ಬಸ್ಗಳಾಕಿದ್ದು ಅವತ್ತು ವರ್ಷಕ್ಕೆ ಮಾತ್ರ ಅಲ್ಲ, ಪ್ರತಿ ವರ್ಷನೂ ಪ್ರತಿ ವರ್ಷ ಕೂಡ ನೀವು ನಿಮ್ಮ ಶೈಕ್ಷಣಿಕ ಪ್ರವಾಸವನ್ನು ನಾನಿರೋ ತನಕ ನಿಮ್ಗೆ ನೆರವೇರಿಸ್ಕೊಡ್ತೀನಿ, ಅದಂತೂ ಮಾತು ಹೇಳ್ತೀನಿ. ಓಕೆ, ಇವತ್ತಿಗೆ ಮುನ್ನೂರ ತೊಂಬತ್ತೊಂದು ಬಸ್ ಆಯಿತು ಎಲ್ಲಿ ಮುಳಬಾಗಿಲು ತಾಲೂಕಲ್ಲಿ ಓಂ ಶಕ್ತಿಯಲ್ಲಿ. ಸಾಕಷ್ಟು ಜನ ನನ್ನ ಬಗ್ಗೆ ಟೀಕೆ ಮಾಡಿದ್ರು, ವಾ ವಿಡಿಯೋಸ್ತಾಡ ಕಾನಿ ಸುತಾಮ ಅಂತ. ಯಾಕೆ ಹೇಳಿ? ಸಾಕಷ್ಟು ಜನ ಟೀಕೆ ಮಾಡಿದ್ರು. ಬಟ್ ನಾನು ವಚನ ಭ್ರಷ್ಟನಾಗಿ ನಾನು ರೆಡಿ ಇಲ್ಲ. ಇವತ್ತು ನನ್ನ ಪರಿಸ್ಥಿತಿ ನನಗೆ ಗೊತ್ತಿರ್ತದೆ. ಬಟ್ ಆದರೂ ಕೊಟ್ಟಿರ್ತಕ್ಕಂಥ ಮಾತು ಯಾವತ್ತು ನಾನು ತಪ್ತೀನಿ ಮುಳಬಾಗ್ಲಲ್ಲಿ, ಬಹುತಃ ಅವತ್ತು ಈ ಮುಳಬಾಗ್ಲು ನಾನು ಕೊನೆ ಆಗ್ತೀನಿ. ನಾನು ಮಾ ಕೊಟ್ಟಿರ್ತಕ್ಕಂಥ ಮಾತು ಯಾವತ್ತೂ ನಾನು ತಪ್ಪು ಅಂತ ವ್ಯಕ್ತಿ ನಾನಲ್ಲ. ಬಹುಶಃ ನಾನು ಏನಾದರೂ ತಪ್ಪುಗಳಾಗಿದ್ದರೆ ತಿದ್ದುವಂಥ ಹಕ್ಕು ನೀವು ತಗೊಳ್ಳಿ. ಒಬ್ಬ ಮಗನಾಗಿ, ಶಾಸಕನಾಗಲ್ಲ, ಒಬ್ಬ ಮಗನಾಗಿ ತಿದ್ದುವಂಥ ಹಕ್ಕು ನೀವು ತಗೊಳ್ಳಿ. ಯಾಕಂದರೆ ಎಲ್ಲ ಡಿಪಾರ್ಟ್ಮೆಂಟಿಂದನೂ ನುರಿತ ಎಕ್ಸ್ಪೀರಿಯನ್ಸ್ ಇರ್ತಕ್ಕಂಥ ಮೇಧಾವಿಗಳು ಬಂದು ಇಲ್ಲಿ ಕೂತಿದ್ದೀರಾ. ಬಹುಶಃ ನಾನು ತಪ್ಪು ನಡೆದ್ರೆ, ತಪ್ಪು ದಾರಿಲಿ ಹೋದರೆ ನಾನು ತಿದ್ದೋ ಅವಕಾಶವನ್ನು ನೀವು ತಗೊಳ್ಳಿ. ಇಲ್ಲ ನೀವು ತಿದ್ದಿಲ್ಲ ಅಂತಂದರೆ ಬಹುಶಃ ನನ್ನನ್ನು ಆಡ್ಕೊಳ್ತಕ್ಕಂಥ ರೀತಿ ಸಮಾಜ ಹುಟ್ಟುತ್ತೆ, ಹೌದಲ್ಲ? ನಿಮ್ಮ ಮಕ್ಕಳಿಗೆ ಯಾವ ರೀತಿ ನೀವು ತಿತ್ತೀರಿ ಆ ಹಕ್ಕನ್ನು ನಾನು ಇವತ್ತು ನಿಮ್ಗೆ ಕೊಡ್ತಾ ಇದ್ದೀನಿ. ನಾನು ನೇರವಾಗಿ ನನಗೆ ಹೇಳಿ ಈ ದಾರಿಲಿ ಹೋಗ್ತೀನಿ ತಪ್ಪು ಅಂತೇಳಿ ಆ ದಾರಿಲಿ ನಾನು ಹೋಗೋದಿಲ್ಲ. ಬಹುಶಃ ಆ ಒಂದು ಇದನ್ನು ತಗೊಳ್ಳಿ. ಒಂದು ವರ್ಷಕ್ಕೆ ಒಂದು ಎರಡು ಸರಿ ಮೂರು ಸರಿ ನಾವೆಲ್ಲ ಸೇರಿ ಮೀಟ್ ಆಗತಕ್ಕಂಥ ಒಂದು ಕಾರ್ಯಕ್ರಮವನ್ನು ಇಟ್ಕೊಳ್ಳೋಣ, ಒಂದು ಕಾರ್ಯಕ್ರಮ ಇಟ್ಕೊಳ್ಳೋಣ. ಸೊ ದಯವಿಟ್ಟು ತಪ್ಪು ತಿಳ್ಕೊಂಬೇಡಿ. ನಾನು ಒಂದು ವಿಷಯನ ಪ್ರಸ್ತಾಪ ಮಾಡ್ತೀನಿ. ಈಗಾಗಲೇ ನನಗೆ ಮನವಿಯನ್ನು ಕೊಟ್ಟಿದ್ದೀರಿ. ಎರಡು ಮನವಿಯನ್ನು ನಾನು ಫೆಬ್ರವರಿ ಹದಿನಾರನೇ ತಾರೀಕು ಸೆಷನ್ ಹಾಕ್ಕಂತೀನಿ.
ನಾನು ಅದು ಕೂಗ್ತೀನಿ ಅಲ್ಲಿ ಸೆಷನಲ್ಲಿ ಈ ಪಾಯಿಂಟ್ ಹಾಕ್ಕೊಂಡು ಸರ್ಕಾರ ಗಮನಕ್ಕೆ ತರಲಿಕ್ಕೆ ninety nine percent hundred percent ನಾನು ಫೈಟ್ ಮಾಡ್ತೀನಿ. ಆದ್ರೂ ಮೊನ್ನೆ ಶಿವಮೊಗ್ಗದಲ್ಲಿ ಒಂದು ಉದ್ಘಾಟನೆಗೆ ಹೋಗಿದ್ದೆ ಲಾಸ್ಟ್ ವರ್ಷ. ನನಗೆ ನಮ್ಮ ಫ್ರೆಂಡ್ ಅವರು ತಂದೆ ಉದ್ಘಾಟನೆ ಕರೆದ್ರು. ಅಲ್ಲಿ ಒಂದು ಉದ್ಘಾಟನೆ ಮಾಡ್ಬೇಕಾದ್ರೆ ಒಂದು ಟ್ರಸ್ಟ್ ಮಾಡ್ಕೊಂಡವರು ಒಂದು ಕ್ಲಬ್ ಮಾಡ್ಕೊಂಡಿದ್ದಾರೆ, ಒಂದು ಕ್ಲಬ್ ಮಾಡ್ಕೊಂಡಿದ್ದಾರೆ. ನಾವು ಏನು ಹೇಳ್ತೀವಿ, ನಮ್ಮಷ್ಟು ನಾವೇ ಅನ್ಕೊಂಡು ನಾವು ನಿವೃತ್ತರು, ನಾವು ನಿವೃತ್ತರು ಅಂತ. ನೋ, ಟುಡೇ we start, ಇವತ್ತು ಸ್ಟಾರ್ಟ್ ಆಗ್ತದೆ ಜೀವನ. ನನಗೆ ಪ್ರತಿ ವರ್ಷ ಇವತ್ತು ಹೊಸಾದು ನನಗಷ್ಟೇ, ಇವತ್ತು ನಿಮ್ಗೆ ಹೊಸಾದು ಇಷ್ಟೇ ನಿಮಗೆ. ನಾನು ಹೇಳಿ, ಇವು ನೀವು ಎಷ್ಟು ಜನ ಇದ್ದೀರಿ, ನುರಿತ ಎಕ್ಸ್ಪೀರಿಯನ್ಸ್ ಇರ್ತಕ್ಕಂಥ ಎಲ್ಲ ಮೇಧಾವಿಗಳು ಸೇರ್ಕೊಂಡಿದ್ದೀರಿ, ನೀವೆಲ್ಲ ಸೇರ್ಕೊಂಡು ಒಂದು ಸೊಸೈಟಿ ಮಾಡ್ಕೊಳ್ಳಿ, ಒಂದು ಸೊಸೈಟಿ ಮಾಡ್ಕೊಳ್ಳಿ, ಸ್ಮಾಲ್ ಸೊಸೈಟಿ. ತ ನಮ್ಮ ತಾಲೂಕಿಂದ ಒಂದು ಸರ್ ನಿವೃತ್ತ ನೌಕರ ಸಂಘದ ಒಂದು ಸೊಸೈಟಿ ಮಾಡ್ಕೊಳ್ಳಿ, ಅಲ್ಲಿಂದ ನಾವು ಸ್ಟಾರ್ಟ್ ಪ್ರಾರಂಭ ಮಾಡೋಣ ಜೀವನ. ಮೂರು ವರ್ಷದಲ್ಲಿ ಆ ಸೊಸೈಟಿ ದೊಡ್ಡ ಮಟ್ಟಕ್ಕೆ ಹೋಗಲಿಕ್ಕೆ ನಾನು ಒಂದು ಅವಕಾಶವನ್ನು ನಾನು ಮಾಡಿಕೊಡ್ತೀನಿ. ನಮ್ಗೆ ಯಾರಿಗೆ ಏನೇ ಹೆಚ್ಚು ಕಡಿಮೆ ಆದ್ರೂ ನಮ್ಮ ಸೊಸೈಟಿಯಿಂದನೇ ನಾವು ಅದನ್ನು ಮಾಡಲಿಕ್ಕೆ ಒಂದು ವ್ಯವಸ್ಥೆಯನ್ನು ಮಾಡೋಣ. ನಾವು ಒಂದು ಮುಂದೆ ಮದುವೆ ಆಗಿರ್ಬೋದು, ಒಂದು ಮನೆ ಆಗಿರ್ಬೋದು, ಮತ್ತು ಇನ್ನೊಂದು ಇರ್ಬೋದು, ಶವ ಸಂಸ್ಕಾರ ಇರ್ಬೋದು, ಎಲ್ಲವನ್ನು ಸೊಸೈಟಿಯಿಂದ ದಾನವನ್ನು ಇದೆ. ಅದ್ರಲ್ಲಿ ಅದನ್ನು ನಾವು ಒಂದು ಅವಕಾಶವನ್ನು ಕೂತ್ಕೊಂಡು ಮಾಡಿಕೊಂಡು ಒಂದು ಪದಾಧಿಕಾರಿ ಆಯ್ಕೆ ಮಾಡಿಕೊಂಡು ಅದ್ರ ಬಗ್ಗೆ ಒಂದು ಡೆವಲಪ್ ಮಾಡಲಿಕ್ಕೆ ಒಂದು ಅವಕಾಶವನ್ನು ಮಾಡ್ಕೊಳ್ಳೋಣ. ಅದಕ್ಕೆ ಏನೇನು ಬೇಕೋ ಎಲ್ಲ ವ್ಯವಸ್ಥೆಯನ್ನು ನಾನೇ ಮಾಡಿಕೊಡ್ತೀನಿ. ನೀವಾಗಲೇ ಕೇಳಿದಿರಿ, ನೀನು ನಿವೇಶವನ್ನು ಕೇಳಿದಿರಿ, ನಾನು ಹಂಡ್ರೆಡ್ ಪರ್ಸೆಂಟ್ ನಿವೇಶನವನ್ನು ನಾನು ಮಾಡಿಕೊಡ್ತೀನಿ. ಇದೇ ವರ್ಷದಲ್ಲಿ ನಾನು ಮಾರ್ಚ್ ಒಳಗಡೆ ನಿಮಗೆ ನಾನು ಮಾಡಿಕೊಡ್ತೀನಿ. ಬಟ್ ಆದರೆ ಅದು ಕಟ್ಟಲಿಕ್ಕೆ ಎಲ್ಲೆಲ್ಲಿ ಫಂಡ್ ತರಬೇಕು, ಹೇಗೆ ತರಬೇಕು ಅನ್ನೋದನ್ನು ಮಾಡಿ ಹಂಡ್ರೆಡ್ ಪರ್ಸೆಂಟು ಅಲ್ಲಿ ಒಳ್ಳೆ ನೌಕರ ಭವನ ಕಟ್ಟಲಿಕ್ಕೆ ನಾನು ಇವತ್ತು ಆಶ್ವಾಸನೆ ಕೊಡ್ತಿದ್ದೇನೆ, ಮಾತು ಕೊಟ್ಟು ಹೋಗ್ತಾ ಇದ್ದೀನಿ. ನಾನು ಮಾತು ಕೊಟ್ಟು ಹೋಗ್ತಾ ಇದ್ದೀನಿ. ಒಳ್ಳೆ ಭವನನ ಕಟ್ಟಲಿಕ್ಕೆ ನಾನು ಅದನ್ನು ಎಷ್ಟು ಶತಪ್ರಯತ್ನ ಮಾಡಿ ಅದನ್ನು ನಾನು ಇದೇ ವರ್ಷದಲ್ಲಿ ಅದೇ ಹೇಳ್ದೆ, ನಾನು ಮಾತಾಡ್ತೀನಿ, ಮಾಡ್ಕೊಳ್ಳೋಣ, ಅದು ಮಾಡ್ಕೊಳ್ಳೋಣ. ಈಗಾಗಲೇ ನನಗೊಂದು ಎಂಟು ಕೊಟ್ಟಿದ್ದಾರೆ, ಅದನ್ನು ಈಗಾಗಲೇ ಒಂದು ಎಂಟು ದಿವಸ ಒಳಗಡೆ ಆ ಕಾರ್ಯಕ್ರಮನ ನಾನು ಅದು ಮುಗಿಸ್ಕೊಡ್ತೀನಿ, ಏಯ್ಟ್ ಡೇಸ್ ಒಳಗಡೆ ಅದು ಮುಗಿಸ್ಕೊಡ್ತೀನಿ ಅದನ್ನು. ಸೊ ಅದರಿಂದ ಇವತ್ತಿನ ಈ ಒಂದು ಸೌಭಾಗ್ಯಕ್ಕೆ ನನ್ನ ಕರೆದು ನಮ್ಮ ಸತ್ಯಣ್ಣ ಹೇಳಬೇಕು, ಇತ್ತೀಚೆಗೆ ತಂದು ನೋಡ್ತಾ ಇದ್ದೀನಿ, ತುಂಬ ಸಮಾಜ ಸೇವೆ ಮಾಡ್ತಿದ್ದಾರೆ. ಈಗ ನಮ್ಮ ಅಕ್ಕ ಚಂದ್ರಕ್ಕ ಅವರು ತುಂಬ ನನ್ನ ಒಡನಾಟಿಗಳು, ನನ್ನ ನನ್ನ ಫ್ಯಾಮಿಲಿ ಮೆಂಬರ್ ಅಂತ ಹೇಳ್ಬೋದು. ಅವ್ರ ಮನೇಲಿ ಏನೇ ಫಂಕ್ಷನ್ ಆದರೂ ಕೂಡ ಬಹುಶಃ ನನಗೆ ಫಸ್ಟ್ ಕರೆ ಬಂದು ನಾನು ಡಿಸೈಡ್ ಕೇಳ್ತಾರೆ. ಆ ಒಂದು ಸ್ಥಾನವನ್ನು ಮುಳಬಾಗಿಲಲ್ಲಿ ನಾನು ತೊಗೊಂಡಿದ್ದೀನಿ. ಬಹುಶಃ ಬಹುಶಃ ಶಾಸಕನಾಗ್ಬೋದು, ಯಾರು ಬೇಕಾದ್ರೆ ಶಾಸಕನಾಗ್ಬಿಡ್ಬೋದು, ಬಟ್ ಪ್ರೀತಿ ವಾತ್ಸಲ್ಯ ತುಂಬಿರ್ತಕ್ಕಂಥ ವ್ಯಕ್ತಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಅದು ಬಹುಶಃ ನಾನು ಇಲ್ಲಿ ಪಡ್ಕೊಂಡಿದ್ದೀನಿ. ನಾನು ಯಾವತ್ತೂ ಒಂದು ಮಾತು ಹೇಳ್ತೀನಿ, ಮೂರು ವಿಚಾರದಲ್ಲಿ ನಾಚಿಕೆ ಪಡಬೇಡಿ. ಒಂದು ಹಳೆ ಬಟ್ಟೆ ಬಗ್ಗೆ, ಯಾವತ್ತೂ ಹಳೆ ಬಟ್ಟೆ ಬಗ್ಗೆ ನಾಚಿಕೆ ಪಡೋಕೆ ಹೋಗ್ಬೇಡಿ. ಏನು ಹೇಳಿ, ಅಯ್ಯೋ ನಾನು ಹಳೆ ಬಟ್ಟೆ ಹಾಕಿದ್ದೀನಿ ಅಂತ. ಮುತ್ಸದಿ, ಅಯ್ಯೋ ವಯಸ್ಸಾಗ್ಬಿಟ್ಟೆ ನಾಚಿಕೆ ಪಡೋಕೆ ಹೋಗ್ಬೇಡಿ. ನಿಮ್ಮಂಥ ಒಂದು ಇರ್ತಕ್ಕಂಥ ಆ ಒಂದು ಇದೆಯಲ್ಲ, ಆ ನಿಮ್ಮ ಸೇವೆ ಇದೆಯಲ್ಲ, ಬಹುಶಃ ಅದನ್ನ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ಈ ಥರ ಒಂದು ಕಾರ್ಯಕ್ರಮಕ್ಕೆ ನನ್ನ ಕರೆದು ಈ ಒಂದು ಕಾರ್ಯಕ್ರಮದಲ್ಲಿ ನನಗೆ ಇನ್ನೂ ಟೈಮ್ ಇದ್ದರೆ ತುಂಬ ನಾನು ಮಾತಾಡ್ಬೇಕಂತ ಬಂದೆ. ನಾನು ಬೇರೆ ಕಾರ್ಯಕ್ರಮ ಮಾಡಬೇಕಾಗಿದೆ. ನಾನು ಯಾವತ್ತೂ ಸದಾ ನಿಮ್ಮ ಜೊತೆ ಇರ್ತೀನಿ.
ಸದಾ ನಿಮ್ಮ ಜೊತೆ ಇರ್ತೀನಿ. ನನಗೆ ಸಿಕ್ಸ್ ಮಂತ್ಸ್ ಒಂದ್ಸಲ ನೀವು ಸಿಗಲಿಕ್ಕೆ ನನಗೆ ದಯವಿಟ್ಟು ಅವಕಾಶವನ್ನು ಮಾಡಿಕೊಡಿ. ಯಾಕಂತಂದರೆ ನಿಮ್ಮ ಹತ್ರ ಇರ್ತಕ್ಕಂಥ ಇನ್ಫಾರ್ಮೇಷನ್ ಇದೆಯಲ್ಲ, ನಿಮ್ಮ ನನಗೆ ಗೈಡೆನ್ಸ್ ಕೊಡೋದು ಅದು ತುಂಬ ಎಲ್ಲೋದ್ರೂ ಸಿಗಲ್ಲ. ಶಾಸಕನಾಗ್ಬಿಟ್ಟಿದ್ದೀನಿ, ಇವ್ರ ಮಾತು ಕೇಳಬೇಕು ಎಲ್ಲ ಗೊತ್ತಿಲ್ಲ ಗೊತ್ತಿಲ್ಲ ಹಂಡ್ರೆಡ್ ಪರ್ಸೆಂಟ್ ನೀವು ನನಗೆ ಕಲಿಸ್ತೀರಾ, ಆ ಒಂದು ಇದನ್ನು ನೀವು ತೊಗೊತೀರ ಅಂತ ಹೇಳ್ತಾ, ಬಹುಶಃ ಮುಂದಿನ ಐದು ವರ್ಷ ಏನು ಇನ್ನೂ ಅವಕಾಶವನ್ನಿದೆ, ಬಹುಶಃ ನಿಮ್ಮೆಲ್ಲರ ಪ್ರೀತಿ ಗಳಿಸೋಕ್ಕೆ ನಾನು ಶತಪ್ರಯತ್ನವನ್ನು ಮಾಡ್ತೀನಿ. ನಾನು ಪ್ರತಿ ವರ್ಷ ನಾನು ಕೊಟ್ಟಿರ್ತಕ್ಕಂಥ ಮಾತನ್ನು ನಾನು ಇದು ಮಾಡ್ತೀನಿ. ಬಹುಶಃ ಮೊನ್ನೆ ಕೇಳಿದ್ರು, ಮೊನ್ನೆ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಕೇಳಿದ್ರು ನನ್ನ, ಅಲ್ಲಯ್ಯ ಐವತ್ತು ವರ್ಷ ಎಕ್ಸ್ಪೀರಿಯನ್ಸ್ ಇರ್ತಕ್ಕಂಥ ಪ್ರಶ್ನೆ ಹಾಕಿಲ್ಲ, ಅಂಥ ಪ್ರಶ್ನೆ ಹಾಕಿದ್ಯಾ ನೀನು ಅಂತ. ಎಲ್ಲ ಡಿಪಾರ್ಟ್ಮೆಂಟ್ಗೂ ವಿತ್ ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೂ ಪ್ರಶ್ನೆ ಮಾಡಿದ್ದೀನಿ ನಾನು. ಶಾಸಕನಾಗಿ ನನ್ನ ಹಕ್ಕದು, ಶಾಸಕನಾಗಿ ನನ್ನ ಹಕ್ಕು. ಯಾವ ಸರ್ಕಾರ ಇದೆ ಅನ್ನೋ ಮುಖ್ಯ ಅಲ್ಲ, ನಾವು ಹೇಗೆ ನಡ್ಸ್ಕೊಂತೀವಿ ಅನ್ನೋದು ಮುಖ್ಯ ಆಗ್ತದೆ, ಅದಲ್ವಾ? ಬಹುಶಃ ನಲ ನಲವತ್ತೇಳು ಪ್ರಶ್ನೆಗಳು ಹೇಗಿದ್ವು ಅಂತಂದರೆ, ಬಹುಶಃ ಅದ್ರ ಬಗ್ಗೆ ಮೂರು ದಿವಸ ನಾಲ್ಕು ದಿವಸ ಅಧಿಕಾರಿಗಳು ಕೆಲಸ ಮಾಡಿದ್ರು. ಅವರೇ ಫೋನ್ ಮಾಡಿ ಕೇಳ್ತಾರೆ, ಸರ್ ನಿಮಗೆಲ್ಲ ಇನ್ಫಾರ್ಮೇಷನ್ ಹೆಂಗೆ ಸಿಕ್ತು ಅಂತ. ತಾಲೂಕು ಆಫೀಸಲ್ಲಿ ಕೇಳಿದ್ರೆ ಹೆಂಗೆ ಸಿಕ್ತು ಇನ್ಫಾರ್ಮೇಷನು? ಸೊ ಬಹುಶಃ ಅದನ್ನು ಕಲ್ಕೊಳ್ಳೋಕ್ಕೆ ಶತ ಪ್ರಯತ್ನನ ಮಾಡ್ತಿದ್ದೀನಿ. ಇನ್ನೂ ನೀವು ನನ್ನ ಜೊತೆ ಕೂಡ್ಬಿಟ್ರೆ ಇನ್ನೂ ಸಖತ್ತಾಗಿರ್ತದೆ ಇನ್ಫಾರ್ಮೇಷನು, ಸಖತ್ತಾಗಿದೆ. ಯಾಕಂದರೆ ನೀವೆಲ್ಲ ಇನ್ಫಾರ್ಮರು, ಸೊ ನೀವು ಒಳ್ಳೆ ಮಾಹಿತಿ ಕೊಡ್ತೀರಾ ಅಂತ ಹೇಳ್ತಾ ಎಲ್ಲ ನನ್ನ ನಿವೃತ್ತ ಯಂಗ್ಸ್ಟರ್ ನೌಕರಿಗೆ, ನನಗೆ ವಯಸ್ಸಾಗಿದೆ ಅಂತ ಯಾವತ್ತೂ ಯಾರು ಹೇಳ್ಕೊಳಕ್ಕೆ ಹೋಗ್ಬೇಡಿ ದಯವಿಟ್ಟು, ನಂಗೆ ನಾಚಿಕೆ ಆಗ್ತದೆ ಅದಲ್ವಾ? ನಮ್ಗೆ ವಯಸ್ಸಾಗಿದೆ ಅಂತ ಹೇಳ್ಕೊಳಕ್ಕೆ ಹೋಗ್ಬೇಡಿ. ಈಗಾಗಲೇ ಕ್ರೀಡಾಂಗಣವನ್ನು ನವೀಕರಣ ಮಾಡಲಿಕ್ಕೆ ಅತ್ಯುತ್ತಮವಾದ ಲೈಟಿಂಗ್ಸ್ ಹಾಕಿ ಡೇ ಆ್ಯಂಡ್ ನೈಟ್ ಸ್ಟೇಡಿಯಂ ಮಾಡಲಿಕ್ಕೆ ವರ್ಕ್ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಈಗಾಗಲೇ ನಾಳೆ ಗುರುವಾರ ದಿನ ಇಂದಿರಾ ಕ್ಯಾಂಟೀನ್ ಒಂದು ಅಪ್ರೂವಲ್ ತಂದಿದ್ದೀವಿ, ನಾಳೆ ಗುರುವಾರ ದಿನ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಶೌಚಾಲಯಗಳು ಒಂದು ಆರು ಶೌಚಾಲಯ ಇಡೀ ಎಲ್ಲ ಕಡೆ ಶೌಚಾಲಯ ಮಾಡಲಿಕ್ಕೆ, ಹೆಣ್ಮಕ್ಳಿಗೆ ಒಂದು ಪಿಂಕ್, ಬಹುಶಃ ಹೆಣ್ಮಕ್ಳಿಗೆ ಹೋಗ್ಲಿಕ್ಕೆ ಒಂದು ಪಿಂಕ್ ವ್ಯವಸ್ಥೆಯನ್ನು ಮಾಡಿದ್ದೀವಿ. ನಾಲ್ಕು ಕಡೆ ಒಂದು ಅದ್ಭುತವಾಗಿರ್ತಕ್ಕಂಥ ಪಾರ್ಕ್ನ ಇದು ಮಾಡ್ತಾಯಿದ್ದೀವಿ. ಸೊ ಕೋರ್ಟಿಂದ up to K G F road ತನಕ.